ಇಂಗ್ರೀಡಿಯೆಂಟ್ಸ್ನ ತಗೊಂಡೈತಿ. ಮಸ್ತ್ ಟಿಫನ್ ಮಾಡೋಣ, ಕಸ್ಟಮೈಸ್ಡ್ ಮಾಡಿ. ನನ್ನ ಲೈಫ್ನಾಗ ಬೆಸ್ಟ್. ಇಲ್ಲಿ ಫೋನ್ನಾಗ ನೋಡೋಕಿನ್ನ ರಿಯಲ್ ಆಗಿ ಅವಾಗ ಅವಾಗ ಫೀಲ್ ಮಾಡ್ಕೊಂಡ್ರಾಯ್ತು. ಎಲ್ಲರಿಗೂ ಕೊಡೋಣಂತ ವೇಫರ್ಸ್ ತಗೊಂಬಂದಾರ, ಕಪ್ ಕೇಕ್. ಸ್ಪೆಷಲಿ ಇಲ್ಲೇ Chinese Food ಮಾಡ್ತಾರ ನೋಡ್ರಿ, ಮಸ್ತ್ ಸಾಫ್ಟ್ ಇರ್ತಾವು. Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಳತ್ತೀನಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಇವತ್ತು ಆ್ಯಸ್ ಯೂಶುವಲ್ ನಾನು ಡೈಲಿ ಲಾಗ ಮಾಡತ್ತೀನಿ ರೀ. ಇವತ್ತಿನ ದಿನ ಯಾವ ಥರ ಕಳೀತೈತಿ, ಯಾವ ಥರ ಇರ್ತೈತಿ ಅಂತ ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರ್ತೀನಂತ. ಸೊ ಸ್ಕಿಪ್ ಮಾಡಲಿಲ್ಲಂಗೆ ಈ ವಿಡಿಯೋನ ಕೊನೆ ತನಕ ನೋಡ್ರಿ. ಹಂಗೆ ಲಾಸ್ಟ್ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ನಾನು ಹಿರೇನೆರ್ತಿಗೆ ಹೋಗಿದ್ದೆ. ಸೊ ಅಲ್ಲೇ ಮಮ್ಮಿ ಅಪ್ಪಾಜಿನ ಮೀಟ್ ಮಾಡಿದ್ದೆ. ಆ ಲಾಗ್ ಅಂತೂ ಡೆಫಿನೆಟ್ ಆಗಿ ನಿಮ್ಗೆ ಇಷ್ಟ ಆಗ್ತೈತಿ. ಸೊ ಅದನ್ನ ಇನ್ನೂ ಯಾರ್ಯಾರು ನೋಡಿಲ್ಲ, ಆ ಲಾಗ್ನ ಒಂದ್ಸತಿ ಚೆಕ್ ಮಾಡ್ರಿ. ನನ್ನ ಚಾನಲ್ ಒಳಗೆ ಅಪ್ಲೋಡ್ ಮಾಡಿರ್ತೀನಿ. ಬರ್ರಿ, ಇವತ್ತಿನ ಈ ವಿಡಿಯೋನ ಶುರು ಮಾಡೋನು. ಇವತ್ತ ಬ್ರೇಕ್ಫಾಸ್ಟಿಗೆ ನಾನು ದೋಸೆ ಮಾಡ್ಬೇಕಂತ ಅನ್ಕೊಂಡೇನ್ರಿ. ಆ್ಯಕ್ಚುಲಿ ನಿನ್ನೆ ಎಲ್ಲ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ವಿ. ಆಗ ದೋಸೆ ಮಾಡ್ಬೇಕು ಬ್ರೇಕ್ಫಾಸ್ಟಿಗೆ ಅಂತೇಳಿ. ಸೊ ನಾನು ಇಲ್ಲೇ ಆಲೂಗಡ್ಡೆ ಪಲ್ಯ ಮಾಡ್ತೀನಲ್ರಿ. ಸೊ ಅದ್ರ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಂತ ಇವತ್ತು. ಸೊ ಅದನ್ನ ನೋಡ್ರಿ. ಅದಾದ್ಮೇಲೆ ನೆಕ್ಸ್ಟ್ ಏನೇನೆಲ್ಲ ಆಗ್ತೈತಿ ಅಂತ ಅಪ್ಡೇಟ್ ಮಾಡ್ಕೋತಾ ಇರ್ತೀನಂತ. ಸೊ ನಡ್ರಿ, ಇವಾಗ ಕಿಚನ್ನಿಗೆ ಹೋಗ್ಬೇಕು, ಸ್ಟಾರ್ಟ್ ಮಾಡೋಣ ರೆಸಿಪಿನ. ಇವತ್ತು ಆಲೂಗಡ್ಡೆ ಪಲ್ಯ ಮಾಡತ್ತೀನಿ ದೋಸಾಕ. ಹಾಗಾಗಿ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡೇವಿ ಅಂತ ನೋಡೋಣ ಬರ್ರಿ. ಫಸ್ಟಿಗೆ ಇಲ್ಲೇ ಮಸಾಲ ಪುಡಿ, ಆಮೇಲೆ ಅರ್ಶಿಣ ಪುಡಿ, ಸಾಸಿವೆ, ಜೀರಿಗೆ, ಉಪ್ಪು, ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಉಳ್ಳಾಗಡ್ಡಿ, ಕೊತ್ತಂಬರಿ, ಟೊಮ್ಯಾಟೊ, ಹಸಿಮೆಣಸಿನ್ಕಾಯಿ, ಆಮೇಲೆ ಕರಿಬೇವು, ಆಮೇಲೆ ಆಲೂಗಡ್ಡೆ ಎಲ್ಲ ಸ್ಮ್ಯಾಶ್ ಮಾಡಿ ಇಟ್ಕೊಂಡೈತಿ. ಸೊ ಇವಿಷ್ಟು ಇಂಗ್ರೀಡಿಯೆಂಟ್ಸ್ನ ತಗೊಂಡೈತಿ. ಇವಾಗ ಯಾವ ತರ ಮಾಡ್ತೀನಿ ಅಂತ ನೋಡೋಣ ಬರ್ರಿ. ಫಸ್ಟಿಗೆ ಇಲ್ಲೇ ಆಯಿಲ್ ಹಾಕೊಳತ್ತೀನಿ. ಆಮೇಲೆ ಕಡಲೆಬೇಳೆ ಮತ್ತು ಉದ್ದಿನ ಬೇಳೆ ಎರಡು ಹಾಕೊಳತ್ತೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ ಕಡಲೆಬೇಳೆ ಮತ್ತು ಉದ್ದಿನ ಬೇಳೆನ. ನೆಕ್ಸ್ಟ್ ಇಲ್ಲೇ 1 ಸ್ಪೂನ್ ಸಾಸಿವೆ ಹಾಕೊಳತ್ತೀನಿ. ಅದಾದ್ಮೇಲೆ 1 ಸ್ಪೂನ್ ಜೀರಿಗೆ. ಇಲ್ಲೇ ಮೆಣಸಿನ್ಕಾಯಿ ಹೆಚ್ಕೊಂಡು ಇಟ್ಕೊಂಡಿದ್ದೆ, ಸೊ ಅದನ್ನು ಹಾಕೊಳತ್ತೀನಿ. ಆಗ ಕರಿಬೇವು ಹಾಕೋಬೇಕು. ನೆಕ್ಸ್ಟ್ ನಾನಿಲ್ಲೇ ಉದ್ದುದ್ದಾಗಿ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ, ಸೊ ಅದನ್ನು ಹಾಕೋತೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ಟೊಮ್ಯಾಟೊ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ರಿ, ಸೊ ಅವನ್ನ ಹಾಕೋತೀನಿ. ಟೊಮ್ಯಾಟೊ ಸ್ವಲ್ಪ ಲೇಟಾಗಿ ಹಾಕೊಳತ್ತೀನಿ, because ಅದು ಜಲ್ದಿನ ಬೇಯ್ತೈತಿ ಹಂಗಾಗಿ. ಇಲ್ಲೇ 1 ಸ್ಪೂನ್ ಅರಿಶಿನ ಪುಡಿ ಹಾಕೊಳತ್ತೀನಿ. ಆಮೇಲೆ ಮತ್ತೊಂದು ಸ್ಪೂನ್ ಮಸಾಲ ಪುಡಿ ಹಾಕೊಳತ್ತೇನೆ ನೋಡ್ರಿ. ಇದು ಮತ್ತೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಮಸಾಲ, ಅರಿಶಿನ ಎಲ್ಲ ಸ್ವಲ್ಪ ಬೇಯಬೇಕಲ್ಲ. ಇಲ್ಲೇ ಆಲೂಗಡ್ಡೆ ಏನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ನಲ್ರಿ, ಸೊ ಅದನ್ನ ಇವಾಗ ಗರ್ನಿಗೆ ಹಾಕೋತೀನಿ ನಾನು. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರ ಮುಗೀತ್ ನೋಡ್ರಿ. ಮಸ್ತ್ ಆಲೂಗಡ್ಡೆ ಪಲ್ಯ ರೆಡಿ ಆಯ್ತು. ಇವಾಗ ಇದ್ರ ಕಾಂಬಿನೇಷನ್ ಆಗಿ ಪಡ್ ಮಾಡ್ಬೇಕು. ಸೊ ಪಡ್ ಮಾಡೋಣ ಬರ್ರಿ. ಇವಾಗ ಪಡ್ ಮಾಡಬೇಕು. ಫಸ್ಟಿಗೆ ಇದಕ್ಕೆ ಆಯಿಲ್ ಹಾಕೋತೀನಿ ನಾನು.
ನೆಕ್ಸ್ಟ್ ಇಲ್ಲೇ ಹಿಟ್ಟು ಹಾಕೊಳತ್ತೇನು. ಇದನ್ನು ಕ್ಲೋಸ್ ಮಾಡಿಬಿಡೋಣ. ಆಲೂಗಡ್ಡೆ ಪಲ್ಯ ಮತ್ತು ಕೊಬ್ಬರಿ ಚಟ್ನಿ, ನೆಕ್ಸ್ಟ್ ಪಡ್ಡು, ಇದಿಷ್ಟು ರೆಡಿ ಆಯಿತು. ಮಸ್ತ್ ಟಿಫನ್ ಮಾಡೋಣ ಬರ್ರಿ. ಮೊನ್ನೆ ನಾನು ಮಾರ್ಕೆಟಿಗೆ ಹೋದಾಗ ಒಂದು ನೇಲ್ ಪಾಲಿಶ್ ತೊಗೊಂಬಂದಿದ್ದೆ ರೀ. ಸೊ ಅದು ಈ ಥರ ಐತೆ ನೋಡ್ರಿ, ಈ ಥರ ಕಲರ್ ಐತಿ. ನನ್ನ ಲೈಫ್ನಾಗ ಬೆಸ್ಟ್ ನೇಲ್ ಪಾಲಿಶ್ ತೊಗೊಂಬಂದಿದ್ದೆ ಅಂದ್ರೆ ಇದ ನೋಡ್ರಿ. ನಂಗಂತೂ ಭಾಳ ಇಷ್ಟ ಐತೆ. ಇದೇನು ಬ್ರ್ಯಾಂಡೆಡ್ ಅಂತ ಏನಲ್ಲ, ಜಸ್ಟ್ 20 ರುಪೀಸ್ ಪೇ ಮಾಡೀನಿ ಇದಕ್ಕೆ. ಸೊ ಮಸ್ತ್ ಐತಿ ಕಲರ್ ಮಾತ್ರ. ಇವಾಗ ನಾನು ಹ್ಯಾಂಡಿಗೆ ಅಪ್ಲೈ ಮಾಡಿ ಯಾವ ಥರ ಕಾಣಿಸಾತೈತಿ ಅಂತ ತೋರಿಸ್ತೀನಂತ ನಿಮಗೆ. ಫೈನಲ್ ಆಗಿ ಈ ಥರ ಕಾಣಿಸಾತೈತಿ ನೋಡ್ರಿ. ಆ್ಯಕ್ಚುಲಿ ಫೋನ್ನಾಗ ನೋಡೋಕಿನ್ನ ರಿಯಲ್ ಆಗಿ ಮಸ್ತ್ ಕಾಣಿಸಾತೈತಿ. ಅಮ್ಮ ಅಂಗಡಿಗೆ ಹೋಗಿದ್ರಿ ರೀ, ಅಲ್ಲೇ ವೇಫರ್ಸ್ ತೊಗೊಂಬಂದಾರ, ಒಂದು ಮೂರು ತೊಗೊಂಬಂದಾರ. ಆ್ಯಕ್ಚುಲಿ ತಿಂದಾರ ಇದ್ರ ಒಳಗೆ. ಸೊ ಇಲ್ಲೇ ಮೂರ ಉಳ್ದಾವು. ಆಮೇಲೆ ಈ ಥರ ಕೇಕು ತೊಗೊಂಬಂದಾರ ನೋಡ್ರಿ, ಕಪ್ ಕೇಕ್. ಸೊ ಈ ಥರ ಕೇಕ್ ಯಾರಿಗೆಲ್ಲ ಇಷ್ಟ ಆಗ್ತೈತಿ ಹೇಳ್ರಿ? ನಂಗಂತೂ ಭಾಳ ಇಷ್ಟ ಆಗ್ತೈತಿ ಈ ಥರ ಕೇಕ್. ಸೊ ಇವಾಗ ಕೇಕ್ ಮತ್ತು ಇದನ್ನ ತಿನ್ಬೇಕು. ಇವಾಗ ಈವ್ನಿಂಗ್ ಆಗೈತಿ. ಸೊ ಹಂಗಾಗಿ ನಾನು ಚಹಾ ಮಾಡ್ಬೇಕಂತ ಅನ್ಕೊಂಡೇನಿ. ಸೊ ಚಹಾ ಮಾಡಕ ಇವತ್ತಿನ ಸ್ಪೆಷಲ್ ಏನಪ್ಪಾ ಅಂದ್ರೆ, ಇವತ್ತ ನಾನು ಹೊಸ ಬಾಕ್ಸ್ ತಗೊಂಬಂದೀನಿ. ಸೊ ಈ ತರ ಐತ್ ನೋಡ್ರಿ ಅದು. ಇದೇ ಥರನ ಎರಡು ತಗೊಂಬಂದೇನಿ, ಒಂದು ಸಕ್ಕರೆಗೆ ಒಂದು ಚಾ ಪುಡಿಗೆ ಹಾಕಕ್ಕಂತ ಹೇಳಿ. ಸೊ ಎಷ್ಟು ಕ್ಯೂಟ್ ಅನ್ನಿಸ್ ನೋಡ್ರಿ, ನಂಗಂತೂ ಭಾಳ ಇಷ್ಟ ಆಯ್ತು. ಇವಾಗ ಇದ್ರೊಳಗೆ ಸಕ್ರೆ ಚಾ ಪುಡಿಯನ್ನ ಫಿಲ್ ಮಾಡೋಣ ಅಂತ. ಈ ಡಬ್ಬಿ ಹಿಂಗಿದ್ವು ರೀ ಸಕ್ರೆ ಚಾ ಪುಡಿದು, ಎರಡು ಸೇಮ್ ಕಾಣ್ಲಿ ಅಂತ ಈ ಥರ ತಗೊಂಬಂದೀನಿ ನಾನು. ಸೊ ಭಾಳ ಚಂದ ಅದಾವ ಇವು. ಇವಾಗ ಇದ್ರೊಳಗೆ ಎಲ್ಲ ಫಿಲ್ ಮಾಡೋಣ. ಸೊ ಫಸ್ಟಿಗೆ ಇಲ್ಲಿ ಸಕ್ರೆ ಫಿಲ್ ಮಾಡ್ತೀನಿ. ಆ್ಯಕ್ಚುಲಿ ಸ್ವಲ್ಪ ಕಡಿಮೆ ಹಿಡಿತೈತಿ ಈಗೇನು ತೊಗೊಂಡಿವಲ್ಲ ಅದ್ರಕ್ಕಿಂತ, ಬಟ್ ಚೆನ್ನಾಗಿ ಕಾಣಿಸ್ತೈತಿ ಅಂತ ಅನ್ನೋದ್ರ ಸಂಬಂಧ ಅಷ್ಟೇ ತೊಗೊಂಬಂದಿದ್ದು. ಅವಾಗ ಅವಾಗ ಫಿಲ್ ಮಾಡ್ಕೊಂಡ್ರಾಯ್ತು ಅಂತ ಅನ್ಕೊಂಡು ತಗೊಂಬಂದೇನು ನೋಡ್ರಿ. ಇವಾಗ ಸಕ್ರೆದಂತೂ ಆಯ್ತು. ನೆಕ್ಸ್ಟ್ ಇವಾಗ ಚಾ ಪುಡಿ ಹಾಕ್ಬೇಕು. ಸೊ ಚಾ ಪುಡಿ ಹಾಕಿದ್ನೆ ನೋಡ್ರಿ. ಈ ಸತಿ ಈ ಥರ ಕ್ಲೋಸ್ ಮಾಡಿಬಿಟ್ರೆ ಮುಗೀತು ನೋಡ್ರಿ. ಸಕ್ರೆ ಚಾ ಪುಡಿ ಡಬ್ಬಿ ಎಷ್ಟು ಚಂದ ಕಾಣ್ಸಾತವಲ್ಲ ರೀ. ಚಾ ಮಾಡೋ ಮುಂದೆ ಮಸ್ತ್ ಅನ್ನಿಸ್ತೈತಿ. ಈ ಥರ ಡಬ್ಬಿ ಇದ್ರೆ ಇನ್ನೂ ಸ್ವಲ್ಪ ಚಾ ಮಾಡ್ಬೇಕಂತ ಅನ್ನಿಸ್ತೈತಿ. ಇವಾಗ ಪಟ ಪಟ ಅಂತ ಚಾ ಮಾಡಿ ಎಲ್ಲರಿಗೂ ಕೊಡೋಣಂತ. ಅದಾದ್ಮೇಲೆ ಏನಾಗ್ತೈತಿ ಅಂತ ಅಪ್ಡೇಟ್ ಮಾಡ್ಕೊತ ಇರ್ತೀನಿ. ಇವಾಗ ನಾವು ಸೂಪ್ ಕುಡ್ಯಾಕಂತ ಹೇಳಿ ಹೊಂಟೇವ್ ನೋಡ್ರಿ. ಇಲ್ಲೇ ಒಂದು ಶಾಪ್ ಐತಿ, ಸೊ ಅಲ್ಲೇ ಮಸ್ತ್ ಮಾಡ್ತಾರ. ನಂಗಂತೂ ಭಾಳ ಇಷ್ಟ ಆಕೈತಿ. ಸೊ ಹಂಗಾಗಿ ಅಲ್ಲೇ ಹೊಂಟೇವಿ. ನಿಮ್ಗೂ ತೋರಿಸ್ತೀನಿ ಬರ್ರಿ ಯಾವ ಥರ ಐತಿ ಆ ಹೋಟೆಲ್ ಅಂತ.
ಸೊ ಫೈನಲ್ ಆಗಿ ಬಂದ್ವಿ ನೋಡ್ರಿ. ಇದು ಅದು
ದೇಶಪಾಂಡೆ ನಗರದಾಗ ಐತ್ರಿ.
ಪೂಜಾ ಫಾಸ್ಟ್ ಫುಡ್ ಅಂತ. ಇದು ದೇಶಪಾಂಡೆ ನಗರ್ ಒಳಗ ಐತ್ರಿ. ಸೊ ಇಲ್ಲೇ ಬಹಳ ಜನ ಬರ್ತಾರ, ಹಂಗ ಟೇಸ್ಟ್ ಕೊಡ್ತಾರ. ಇವಾಗ ಜಸ್ಟ್ ಮ್ಯಾಂಚೋ ಸೂಪ್ ತಗೊಂಬಂದ್ರಿ ನೋಡ್ರಿ ಇವ್ರು. ಮ್ಯಾಂಚೋ ಸೂಪ್ ಅಂತೂ ನನ್ನ ಫೇವ್ರೇಟ್.
ಮ್ಯಾಂಚೋ ಸೂಪ್.
ಸೊ ಟೇಸ್ಟ್ ಅಂತೂ ಮಸ್ತ್ ಐತಿ. ಸ್ಪೆಷಲಿ ಇಲ್ಲೇ Chinese Food ಮಾಡ್ತಾರ ನೋಡ್ರಿ. ಮ್ಯಾಂಚೋ ಸೂಪ್ ಆಗಿರ್ಲಿ, ಪನ್ನೀರ್ ಮಂಚೂರಿ, ಗೋಬಿ ಮಂಚೂರಿ, ಈ ತರ ಐಟಮ್ಸ್ ಎಲ್ಲ ಮಸ್ತ್ ಮಾಡ್ತಾರ. ನಾವು ವಿದ್ಯಾನಗರದಿಂದ ದೇಶಪಾಂಡೆ ನಗರ್ ತನ ಬರ್ತೀವಿ ಈ ಸೂಪ್ ಕುಡ್ಯಾಕ, ಆಮೇಲೆ ಪನ್ನೀರ್ ಮಂಚೂರಿ ತಿನ್ನಾಕ. ಸೊ ಇವಾಗ ಸೂಪ್ ಐತಿ, ಆಮೇಲೆ ನೆಕ್ಸ್ಟ್ ಪನ್ನೀರ್ ಮಂಚೂರಿಯನ್ ಆರ್ಡರ್ ಮಾಡ್ಬೇಕು. ಇವಾಗ ಪಟಾಪಟ್ ಅಂತ ಸೂಪ್ ಕುಡೀನಿ. ನೆಕ್ಸ್ಟ್ ಇಲ್ಲಿ ಪನ್ನೀರ್ ಮಂಚೂರಿಯನ್ ಆರ್ಡರ್ ಮಾಡ್ಯಾವ ನೋಡ್ರಿ. ಇಲ್ಲೇ ಪನ್ನೀರ್ ಮಸ್ತ್ ಸಾಫ್ಟ್ ಇರ್ತಾವು, ಟೇಸ್ಟಿ ಆಗಿರ್ತೈತಿ. ಸೊ ನಮ್ಗಂತೂ ಭಾಳ ಇಷ್ಟ ಆಗ್ತೈತಿ ಇಲ್ಲಿದು. ಇಲ್ಲೇ ಡ್ರೈ ಗೋಬಿ ಆರ್ಡರ್ ಮಾಡ್ಯಾವ ನೋಡ್ರಿ, ಈ ತರ ಐತಿ, ಟೇಸ್ಟ್ ಮಸ್ತ್ ಐತಿ.
ಆಲ್ರೆಡಿ ತಿಂದ್ಬಿಟ್ಟೆ ಅರ್ಧ.
ಹಲೋ ಅಗೇನ್. ನಾನು ಆ್ಯಕ್ಚುಲಿ ನನ್ಗೆ ಒಂದು ಗಿಫ್ಟ್ ಬಂದಿತ್ರಿ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಭಾಳ ದಿನ ಆಗಿತ್ತು. ಸೊ ಹಾಗಾಗಿ ಫೈನಲ್ ಆಗಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ. ಆ ಗಿಫ್ಟ್ ಬಂದಿದ್ದು ನನ್ನ ಹಸ್ಬೆಂಡ ಕೊಡಿಸಿದ್ದು ನನಗೆ. ಸೊ ಅದು ಯಾವ ಥರ ಐತಿ ಅಂತ ನೋಡೋಣ ಅಂತ ಇದನ್ನು ಆನ್ಲೈನ್ನಾಗ ತರಿಸಿದ್ದು. ಸೊ ನಾವು ಆನ್ಲೈನ್ನಾಗ ಶಾಪಿಂಗ್ ಮಾಡ್ತೀವಿ ನೋಡ್ರಿ ಆಲ್ಮೋಸ್ಟ್ ಆಲ್, ಎಲ್ಲಿ ಶಾಪಿಗೆ ಹೋಗಿ ತರೋದೇ ಇಲ್ಲ. ಸೊ ಇದು ಕಸ್ಟಮೈಸ್ಡ್ ಮಾಡಿ ತರಿಸಿರೋದೈತಿ. ಸೊ ಯಾವ ಥರ ಐತಿ ಅಂತ ನೋಡೋಣ ಬರ್ರಿ. ನಮ್ದು ಮದ್ವೆ ಆಗಿದ್ದ ಡೇಟ್ ಬಂದು 15/5. ಸೊ ಹಾಗಾಗಿ ಇದನ್ನ ಹಾಕ್ಯಾರ. ಆಮೇಲೆ 2024ಗೆ ನನ್ಗೆ ಕೊಡ್ಸಾರ ಇದನ್ನ. ಸೊ ಅದ್ರದ್ದು ಹಾಕ್ಯಾರ, ಮೆನ್ಷನ್ ಮಾಡ್ಯಾರ. ಅದಾದ್ಮೇಲೆ ನೋಡ್ರಿ ಗಿಫ್ಟ್. ಸೊ ಇಲ್ಲಿ ಲವ್ you ಅಂತ ಹೇಳಿ ಬರ್ದೈತಿ. ಅದಾದ್ಮೇಲೆ ನೆಕ್ಸ್ಟ್ ಇಲ್ಲೇ ನಂದು ಮತ್ತು ನನ್ನ ಹಸ್ಬೆಂಡಿಂದ ಇಬ್ರದ್ದು ಫೋಟೋ ಐತಿ. ಇದನ್ನ ಅಂಕೋಲಾ ಒಳಗೆ ಹೋದಾಗ ನಾವು ಈ ಫೋಟೋನ ತೆಗೆಸ್ಕೊಂಡಿದ್ವಿ, ಭಾಳ ಚಂದ ಬಂದಿತ್ತು. ಸೊ ಅದಕ್ಕೆ ಇಲ್ಲಿ ಹಾಕ್ಯಾರ ಅದನ್ನ. ಅದಾದ್ಮೇಲೆ ಇಲ್ಲೇ ವಿನ್ ಮತ್ತು SA ಅಂತ ಹೇಳಿ ಐತಿ. ಆಮೇಲೆ 15/5/2024 ಹ್ಯಾಪಿ ಆನಿವರ್ಸರಿ ಅಂತ ಐತಿ. ಅವಾಗ ಗಿಫ್ಟ್ ಮಾಡಿದ್ದಿದ್ದು ನಮಗೆ. ಕ್ಯಾಂಡಲ್ನ ಒಂದ್ಸತಿ ಯೂಸ್ ಮಾಡ್ಬೇಕು, ಭಾಳ ದಿನ ಆಗೈತಿ ಯೂಸ್ ಮಾಡ್ಬೇಕಂತ ಅನ್ಕೊಂಡು. ಸೊ ಇದು ಜಾಸ್ಮಿನ್. ಈ ಸೈಡ್ ಏನೈತಿ ನೋಡ್ರಿ, ಇದು ಕ್ಯಾಂಡಲ್ ಐತಿ, ಇದು ಗಿಫ್ಟ್ ಆಗಿ ಬಂದಿದ್ದು. ಸೊ ಅಕ್ಕ ಕೊಡ್ಸಾಳ, ಮಸ್ತ್ ಐತಿ ಸ್ಮೆಲ್ ಮಾತ್ರ, ನಂಗೆ ಭಾಳ ಇಷ್ಟ ಆಗ್ತೈತಿ ಇದು. ಸೊ ಇದನ್ನ ಒಂದಿನ ಯೂಸ್ ಮಾಡೋಣ ಅಂತ ಇವಾಗ ಹಂಗ ಕ್ಲೋಸ್ ಮಾಡಿ ಇಡ್ತೀನಿ. ಇದು ಗಿಫ್ಟ್ ಏನೈತಲ್ರಿ, ಇದ್ರೊಳಗ ಲೈಟ್ ಆನ್ ಆಗ್ತೈತಿ. ಸೊ ಇವಾಗ ಲೈಟ್ ಯಾವ ಥರ ಆನ್ ಆಗ್ತೈತಿ ಅಂತ ತೋರಿಸ್ತೀನಂತ. ಸೊ ಇಲ್ಲೇನೈತಿ ನೋಡ್ರಿ, ಇದಕ್ಕೆ ಹಾಕ್ಬೇಕು ಚಾರ್ಜರ್. ಸೊ ಇವಾಗ ಹಾಕುನು. ಫೈನಲ್ ಆಗಿ ಇದು ಚಾರ್ಜರ್ ತೊಗೊಂಬಂದೆ ನೋಡ್ರಿ. ಆ್ಯಕ್ಚುಲಿ ಇವಾಗ ಎಲ್ಲ ಸಿ ಪಿನ್ನಿನ್ವ ಅದಾವು, ಈ ಥರ ಸಿಗುದೇ ಇಲ್ಲ. ಬಟ್ ಇದ್ರೊಳಗೆ ಹೆಂಗೈತಂದ್ರೆ ಈ ಥರ ಐತ್ರಿ. ಈ ಥರ ಚಾರ್ಜರ್ ಇದ್ರಷ್ಟ ಬರ್ತೈತಿ. ಸೊ ಫೈನಲ್ ಆಗಿ ಸಿಕ್ತು. ಫುಲ್ ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾತು, ಇವಾಗ ಸಿಕ್ತು. ಇವಾಗ ಇದನ್ನು ಇದಕ್ಕೆ ಕನೆಕ್ಟ್ ಮಾಡಿ ಆಮೇಲೆ ಆನ್ ಮಾಡೋಣ ಅಂತ. ಇದು ಕನೆಕ್ಟ್ ಮಾಡಿದ್ದಾಯ್ತು. ನೆಕ್ಸ್ಟ್ ಇವಾಗ ಲೈಟ್ ಹಾಕ್ತೀನಿ ಇದು. ಸೊ ಈ ಥರ ಕಾಣಿಸತೈತಿ ನೋಡಿ. ಲೈಟ್ ಆಫ್ ಮಾಡ್ತೀನಿ. ಸೊ ಕತ್ತಲ್ದೊಳಗೆ ಇನ್ನೂ ಚೆನ್ನಾಗಿ ಕಾಣಿಸ್ತೈತಿ. ಕತ್ತಲ್ದೊಳಗೆ ಈ ಥರ ಕಾಣಿಸಾತೈತಿ ನೋಡ್ರಿ. ಲೈಟಿಂಗ್ಸ್ ಎಲ್ಲ ಮಸ್ತ್ ಕಾಣಿಸಾತೈತಿ. ಈ ಥರ ಗಿಫ್ಟ್ ನಂಗೆ ಭಾಳ ಇಷ್ಟ ಆಗ್ತೈತಿ. ಸೊ ನಿಮಗೂ ಬೇಕಂದ್ರೆ ಕಸ್ಟಮೈಸ್ಡ್ ಮಾಡಿ ಮಾಡ್ಕೋಬೋದು. ಇದು ಅಮೆಝಾನ್ ಒಳಗೆ ಪರ್ಚೇಸ್ ಮಾಡಿದ್ದು. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ಸ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತು ಮತ್ತು ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡಿರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ ನೆಕ್ಸ್ಟ್ ಸಿಗುನಂತ.